ಕರ್ನಾಟಕ ರಾಜ್ಯ ಸಂಘದ ಕಾರ್ಯಕಾರಿಣಿ ಸಭೆ ನಿರ್ಣಯದಂತೆ ವಿವಿಧ ಬೇಡಿಕೆಗಳ ಈಡೇರಿಗಾಗಿ ಮೈಸೂರಿನ ಜಿಲ್ಲಾಧಿಕಾರಿ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಗ್ರಾಮ ಆಡಳಿತ ಅಧಿಕಾರಿ ಸಂಘದ ಮೈಸೂರು ಜಿಲ್ಲಾಧ್ಯಕ್ಷರಾದ ನಾಗೇಶ್ ಕುಮಾರ್ ರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಕಂದಾಯ ಇಲಾಖೆಯಿಂದ ಅಭಿವೃದ್ಧಿಪಡಿಸಿರುವ ಸುಮಾರು 21ಕ್ಕೂ ಅಧಿಕ ಮೊಬೈಲ್ ವೆಬ್ ತಂತ್ರಾಂಶಗಳ ಮೂಲಕ ಕರ್ತವ್ಯ ನಿರ್ವಹಿಸಲು ಒತ್ತಡ ಹೇರುತ್ತಿದ್ದು, 4 ತಂತ್ರಾಂಶಗಳ ನಿರ್ವಹಣೆಗೆ ಹಲವಾರು ತೊಂದರೆಗಳಾಗಿವೆ. 21ಕ್ಕೂ ಹೆಚ್ಚು ಮೊಬೈಲ್ ಆ್ಯಪ್ ಮತ್ತು ವೆಬ್ ಅಪ್ಲಿಕೇಶನ್ಗಳ ಮೂಲಕ ಕೆಲಸ ಮಾಡಬೇಕಿದೆ. ಆದರೆ ಇಲಾಖೆ ನಮಗೆ ಮೊಬೈಲ್, ಲ್ಯಾಪ್ಟಾಪ್ ಸೇರಿ ಯಾವುದೇ ಉಪಕರಣ ಕೊಟ್ಟಿಲ್ಲ. ಜತೆಗೆ ವಿಎಗಳಿಗೆ ನಿರ್ದಿಷ್ಟ ಕಚೇರಿಯನ್ನು ಗುರುತಿಸಿಲ್ಲ. ಪ್ರತಿದಿನ ಟಾರ್ಗೆಟ್, ಸಭೆ ಎಂಬಿತ್ಯಾದಿ ಒತ್ತಡ ಹೇರಲಾಗುತ್ತಿದೆ. ಇದರಿಂದ ರಾಜ್ಯದಲ್ಲಿ 50ಕ್ಕೂ ಹೆಚ್ಚು ವಿಎಗಳು ಮೃತಪಟ್ಟಿದ್ದಾರೆ ಎಂದು ಆರೋಪಿಸಿದರು.
ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದಿಂದ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಏನಂತಂದರೆ ಶಾಂತಿಯುತವಾದಂಥ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವು ಮೈಸೂರು ಜಿಲ್ಲೆ ಒಳಗಡೆ ನಮ್ಮ ಜಿಲ್ಲಾ ಸಂಘದಿಂದ ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು ಮತ್ತು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರ ಅವರು ಸಹ ನಮಗೆ ಸಹಕಾರ ಕೊಟ್ಟು ಬೆಂಬಲ ಕೊಟ್ಟು ಇದಕ್ಕೆ ಮುಷ್ಕರಕ್ಕೆ ಬೆಂಬಲ ಕೊಟ್ಟು ಬಂದಿದ್ದಾರೆ. ಹಾಗೂ ಕಂದಾಯ ನೌಕರರ ಸಂಘದ ಅಧ್ಯಕ್ಷರಾದಂಥ ಸುರೇಶ್ ಅವರು ಮತ್ತು ಅವರ ಕಂದಾಯ ನೌಕರರ ಸಂಘ ಎಲ್ಲ ನೌಕರರು ಸಹ ಈ ನಮ್ಮ ಏನು ಮುಷ್ಕರಕ್ಕೆ ಬೆಂಬಲ ಕೊಟ್ಟು ಅವರು ಸಹ ಬಂದಿದ್ದಾರೆ. ಈ ನಮ್ಮ ಮುಷ್ಕರಗಳು ಏನಂತಂದರೆ ಸರ್ಕಾರದ ಹಂತದಲ್ಲಿ ಆಗ ಅಂತ ಕೆಲಸ ಕಾರ್ಯಗಳು ಏನು ಅಂತಂದರೆ, ಇವತ್ತು ನಾವು ಗ್ರಾಮ ಮಟ್ಟದಲ್ಲಿ ಕೆಲಸ ಮಾಡೋ ಅಂಥ ನೌಕರರಾದಂಥ ಗ್ರಾಮಾಡಳಿತಾಧಿಕಾರಿಗಳಿಗೆ ಮೂಲಭೂತ ಸೌಕರ್ಯಗಳಿಲ್ಲ. ಆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡಿ ಅಂತೇಳಿ, ಹಾಗೂ ನಮ್ಮದೇ ಆದಂಥ ಕೆಲವು ನಮಗೆ ಮೊಬೈಲ್ ಆ್ಯಪ್ ಇದೆ. ಮೊಬೈಲ್ ಆ್ಯಪಲ್ಲಿ 20 ಆ್ಯಪ್ಗಳು ಕೊಟ್ಟಿದ್ದಾರೆ. ಆ 20 ಆ್ಯಪ್ಗಳನ್ನ ಏಕಕಾಲದಲ್ಲಿ ಕರ್ತವ್ಯ ನಿರ್ವಹಿಸಿ ಅಂತೇಳಿ ನಮಗೆ ತುಂಬ ತುಂಬಾ ಒತ್ತಡ ಕೊಡ್ತಾ ಇದ್ದಾರೆ. ನಾವು ನಮ್ಮ ಮೊಬೈಲ್ಗಳಲ್ಲಿ ಯಾವುದೇ ಒಂದು ಮೊಬೈಲಲ್ಲಿ ಒಂದು 10ಕ್ಕಿಂತ ಹೆಚ್ಚು ಆ್ಯಪ್ಗಳನ್ನ ಯೂಸ್ ಮಾಡಿದ್ರೆ ಹ್ಯಾಂಗ್ ಆಗುತ್ತೆ. ಹಾಗಾಗಿ ಸರ್ಕಾರದಿಂದ ನೀವು ಮೊಬೈಲು, ಲ್ಯಾಪ್ಟಾಪು, ಪ್ರಿಂಟರ್ಸು ನಮಗೆ ಸರ್ಕಾರಿ ಏನು ಕಚೇರಿಗೆ ಏನು ಒಂದು ವ್ಯವಸ್ಥೆ ಬೇಕೋ ಅದೆಲ್ಲ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ.
ಒಂದು ಮೊದಲನೇದಾಗಿ ಹೇಳಬೇಕು ಅಂತಂದ್ರೆ, ಪತಿ ಪತ್ನಿಯರ ಪ್ರಕರಣ. ಗಂಡ ಒಂದ್ ಕಡೆ ಕೆಲಸ ಮಾಡ್ತಾ ಇರ್ತಾರೆ ಒಂದ್ ಜಿಲ್ಲೆಯಲ್ಲಿ, ಹೆಂಡತಿ ಒಂದ್ ಕಡೆ ಕೆಲಸ ಮಾಡ್ತಾ ಇರ್ತಾರೆ. ಅದನ್ನ ಸರ್ಕಾರ ಆದೇಶ ಮಾಡಿದೆ, ಪತಿ ಪತ್ನಿಯರ ಪ್ರಕರಣಗಳನ್ನ ನೀವು ಪರಿಗಣಿಸಿ ವರ್ಗಾವಣೆ ಮಾಡಿ ಅಂತ ಹೇಳಿದ್ದಾರೆ. ಆದ್ರೆ ನಮ್ಮ ಕಂದಾಯ ಇಲಾಖೆ ಒಳಗಡೆ ಈ ಏನ್ ಪತಿ ಪತ್ನಿಯರ ಪ್ರಕರಣ ಏನಿದೆ ಅದು ನಡೀತಾ ಇಲ್ಲ. ಸಚಿವರ ಬಳಿ ಮತ್ತು ಪ್ರಧಾನ ಕಾರ್ಯದರ್ಶಿಗಳ ಬಳಿ ಬಾಕಿ ಇದೆ ಕಡತಗಳು. ಅಂಥದ್ನ ನಮಗೆ ಕ್ಲಿಯರ್ ಮಾಡ್ಕೊಡಿ ಅಂತ ಕೇಳ್ಕೊತಾ ಇದೀವಿ. ಮತ್ತೆ ರೂಲ್ 6 ಅಲ್ಲಿ ಹಿಂದೆ ನಾವು ವರ್ಗಾವಣೆ ಆಗಿ ಒಂದು ಜಿಲ್ಲೆಯಿಂದ ಒಂದು ಜಿಲ್ಲೆಗೆ ಹೋಗೋಂಥ ಅವಕಾಶಗಳು ಒಂದು ಸಾರಿ ಇತ್ತು. ಆದ್ರೆ ಈಗ ರೂಲ್ 6ನ ತೆಗೆದಿದ್ದಾರೆ. ಹಾಗಾಗಿ ಅಂತರ್ಜಿಲ್ಲಾ ವರ್ಗಾವಣೆಗೆ ತುಂಬಾ ಕಷ್ಟ ಆಗಿದೆ. ಯಾಕಂದ್ರೆ ಉತ್ತರ ಕರ್ನಾಟಕದಲ್ಲಿ ಬೈದರಲ್ಲೋ ಬಾಗಲಕೋಟೆಯವರು ಅಥವಾ ನಾವು ಮೈಸೂರಿನವರು ಎಲ್ಲ ಒಂದ್ ಕಡೆ ಇರ್ತೀವಿ, ಬೇರೆ ಜಿಲ್ಲೆಯಲ್ಲಿ ಇರ್ತೀವಿ. ಇದ್ದಂಥ ಸಂದರ್ಭದಲ್ಲಿ ನಾವು ವರ್ಗಾವಣೆ ಆಗಿ ನಮ್ಮ ತವ್ರ ಜಿಲ್ಲೆಗೆ ಬರೋಕ್ಕೆ ಆಗಲ್ಲ. ಯಾಕಂದ್ರೆ ವಯಸ್ಸಾದ ತಂದೆ ತಾಯಿಗಳಿರ್ತಾರೆ ಮತ್ತು ಅವರ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟಿರ್ತಾರೆ. ಒಂದು ಸರ್ವಿಸಲ್ಲಿ ಒಂದ್ಸಾರಿ ನಮಗೆ ವರ್ಗಾವಣೆ ಆಗಕ್ಕೆ, ಅಂತರ್ಜಿಲ್ಲಾ ವರ್ಗಾವಣೆ ಆಗಕ್ಕೆ ಅವಕಾಶ ಕೊಟ್ಟರೆ ನಮಗೆ ತುಂಬ ಅನುಕೂಲ ಆಗುತ್ತೆ ಅಂತೇಳಿ. ಮತ್ತು ಸರ್ಕಾರಿ ರಜಾ ದಿನಗಳಲ್ಲಿ ಕೆಲಸ ಮಾಡಿ ಅಂತ ತುಂಬ ಒತ್ತಡ ಬರ್ತಾ ಇದೆ. ಖಂಡಿತವಾಗ್ಲೂ ನಾವು ಕೆಲಸ ಮಾಡ್ತೀವಿ, ಆದರೆ ಸರ್ಕಾರಿ ದಿನ ಏನು ವರ್ಕಿಂಗ್ ಡೇ ಏನಿದೆ ಅವತ್ತು ಮಾತ್ರ ನಾವು ಕೆಲಸ ಮಾಡ್ತೀವಿ, ರಜಾ ದಿನಗಳಲ್ಲಿ ಕೆಲಸ ಮಾಡಲ್ಲ ಅಂತೇಳಿ ಹಲವಾರು ನಮ್ಮದು ಬೇಡಿಕೆಗಳನ್ನ ಇವತ್ತು ಈಡೇರಿಸಿ ಅಂತ ಸರ್ಕಾರಕ್ಕೆ ನಾವು ಈ ಮೂಲಕ ನಾವು ಮುಷ್ಕರದ ಮೂಲಕ ಮನವಿ ಮಾಡ್ತಾ ಇದ್ವಿ. ಮತ್ತು ಅವರು ಸರ್ಕಾರ ನಮ್ಮ ಬೇಡಿಕೆಗಳನ್ನ ಈಡೇರಿಸಿದ ಪಕ್ಷದಲ್ಲಿ ಖಂಡಿತವಾಗ್ಲೂ ಈ ಮುಷ್ಕರ ಇಲ್ಲಿಗೆ ನಿಲ್ಲಲ್ಲ, ಈ ಮುಷ್ಕರ ಮುಂದುವರಿಯುತ್ತದೆ. ಹಾಗೂ ಸೋಮವಾರದ ದಿನ ನಮಗೆ ಸರ್ಕಾರದಿಂದ ಒಂದು ಸಭೆ ಇದೆ ಅಂತೇಳಿ ನಮಗೆ ಆಹ್ವಾನ ಕೊಟ್ಟಿದ್ದಾರೆ. ಆ ಸಭೆ ಸಕ್ಸಸ್ ಆದರೆ ನಾವು ಖಂಡಿತವಾಗ್ಲೂ ಮುಷ್ಕರನ ಕೈ ಬಿಡ್ತೀವಿ. ಈ ಏನಾದರೂ ಆ ಸಭೆಯಲ್ಲಿ ನಾವು ಏನು ಬೇಡಿಕೆಗಳನ್ನ ಕೊಟ್ಟಿದ್ದೀವಿ, ಆ ಬೇಡಿಕೆಗಳು ಈಡೇರದಿದ್ದ ಪಕ್ಷದಲ್ಲಿ ಈ ಅನಿರ್ದಿಷ್ಟ ಅವಧಿ ಖಂಡಿತವಾಗ್ಲೂ ಮುಂದುವರಿತದೆ. ನಾವು ಏನು ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ಗೂ ಸಹ ನಾವು ಹೋಗೇ ಹೋಗ್ತೀವಿ. ನಮ್ಮ ಮುಷ್ಕರದಲ್ಲಿ ಇಟ್ಟಂತ ಬೇಡಿಕೆಗಳು ಈಡೇರದ ಪಕ್ಷದಲ್ಲಿ ಮುಷ್ಕರ ಮುಂದುವರಿತಿದೆ ಅಂತ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆಯನ್ನ ಮತ್ತು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ.
ಸರ್, ಇಲ್ಲ ಅಂದ್ರೆ ನೆಕ್ಸ್ಟ್ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ?
ಅಲ್ಲ, ನಾವು ಮುಂದಿನ ಹೋರಾಟ ಫ್ರೀಡಂ ಪಾರ್ಕ್ಗೆ ಹೋಗಿ ಪ್ರತಿಭಟಿಸಬೇಕು ಅಂತೇಳಿ ನಿರ್ಧಾರ ಮಾಡಿದೀವಿ. ಅದಕ್ಕೂ ಸರ್ಕಾರ ಬಗ್ಲಿಲ್ಲ ಅಂತ ಪಕ್ಷದಲ್ಲಿ ನಾವು ಅನಿರ್ದಿಷ್ಟಾವಧಿ ಗೈರು ಆಗ್ಬೇಕು ಅಂತ ಕಚೇರಿಗಳಿಗೆ ಹೋಗ್ದೇನೆ, ಸರ್ಕಾರಿ ಕಚೇರಿಗಳಿಗೆ ನಾವು ಹೋಗ್ದೇನೆ ನಮ್ಮ ಕೆಲಸ ಕಾರ್ಯಗಳನ್ನ ಸ್ಥಗಿತಗೊಳಿಸಿ ನಾವು ಗೈರು ಆಗೋದ್ ಮೂಲಕ ನಾವು ಪ್ರತಿಭಟಿಸ್ತೀವಿ.
ಕೆಲಸ ಕಾರ್ಯ ಸ್ಥಗಿತಗೊಳಿಸಿದ್ರೆ ಜನಸಾಮಾನ್ಯರ ಮೇಲೆ ಒತ್ತಡ ಹೇರ್ದಂಗಾಗಲ್ಲ, ಅವ್ರ ಕೆಲಸ ಕಾರ್ಯಕ್ಕೆ ಅಡೆತಡೆ ಆಗಲ್ವಾ ಸರ್?
ಖಂಡಿತ, ಯಾಕೆಂದ್ರೆ ಖಂಡಿತ ಹಾಗೆ ಆಗತ್ತೆ. ಅದನ್ನ ಸರ್ಕಾರ ಅದನ್ನ ನಾವು ಏನು ಈಗ ಆಗ್ತಾ ಇದೆ ಅದನ್ನ ಸರ್ಕಾರ ಅದನ್ನ ಪರಿಗಣಿಸ್ಬೇಕು.